ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಅಂದರೆ ಭಾನುವಾರ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವಂಥ ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪರೀಕ್ಷೆ, ಲೋಕಸೇವಾ ಕರ್ನಾಟಕ ಲೋಕಸೇವಾ ಆಯೋಗ ಅಂದರೆ ಕೆ ಪಿ ಎಸ್ ಸಿ ಅವರು ನಡೆಸಿರುವಂಥ ಈ ಪರೀಕ್ಷೆ, ಅಂದರೆ ಇದು ಹೈದರಾಬಾದ್ ಕರ್ನಾಟಕ ಸೀಮಿತವಾದಂಥ ಪರೀಕ್ಷೆ ಇವತ್ತು ನಡೆದಿರ್ತದೆ. ಅದರ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಉತ್ತರವನ್ನು ನಾವು ಒಮ್ಮೆ ನೋಡ್ಕೊಂಡು ಹೋಗೋಣ. ಯಾರೆಲ್ಲ ಇದುವರೆಗೆ ಈ ಯಾರೆಲ್ಲ ಈ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ಇದುವರೆಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಲೈಕ್ಸ್ ಶೇರ್ಸ್ ಮಾಡಿ, ಕಮೆಂಟ್ಸನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸಂಭವನೀಯ ಉತ್ತರ ಪತ್ ಉತ್ತರವನ್ನು ನಾವು ಇವತ್ತು ಹೇಳ್ತಾ ಇದ್ದೇವೆ. ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಸಬಾಲ್ಟರ್ನ್ ದೃಷ್ಟಿಕೋನವು ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಅದರ ಉತ್ತರ ಬಂದುಬಿಟ್ಟು ಅಲ್ಲಿ ಮೂರನೇ ಆಯ್ಕೆ ಆಗ್ತದೆ. ಇದು ರೈತರು ಬುಡಕಟ್ಟು ಮತ್ತು ಸಮಾಜದ ಇತರ ಅಂಚಿನಲ್ಲಿರುವ ವರ್ಗಗಳನ್ನು ತಮ್ಮದೇ ಆದ ಇತಿಹಾಸದ ನಿರ್ಮಾತೃಗಳಿಂದ ಗಳಂತೆ ಪರಿಗಣಿಸುತ್ತದೆ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆಯಾಗಿರ್ತದೆ. ಇನ್ನು ಪ್ರಶ್ನೆ ಎರಡನೇದು, ಎಥ್ನೋಸೆಂಟ್ರಿಸಮ್ ಪರಿಕಲ್ಪನೆಯು ಸರಿಯಾದಂಥ ಉತ್ತರ ಸ್ವಂತ ಸಂಸ್ಕೃತಿಯ ನೆಲೆಯಲ್ಲಿ ಇತರರ ಸಂಸ್ಕೃತಿಗಳನ್ನು ಮೌಲ್ಯಮಾಪನ ಮಾಡುವುದು ಅನ್ನುವಂಥದ್ದು ಸರಿಯಾದಂಥ ಆಯ್ಕೆಯಾಗಿರ್ತದೆ. ಇನ್ನು ಮೂರನೇ ಪ್ರಶ್ನೆ, ಸ್ಟಿಫನ್ ಹ್ಯಾಕಿಂಗ್ ಅವರು ಈ ಕ್ಷೇತ್ರದಲ್ಲಿನ ತಮ್ಮ ಕೆಲಸಗಳಿಂದ ಪ್ರಸಿದ್ಧರಾಗಿದ್ದಾರೆ ಅಂತ ಪ್ರಶ್ನೆ. ಕಪ್ಪು ರಂಧ್ರಗಳು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿರ್ತದೆ. ಸ್ಟಿಫನ್ ಹ್ಯಾಂಗ್ಲಿಕ್ ಅವರು ಕಪ್ಪು ರಂಧ್ರಗಳು ಅನ್ನುವಂಥ ಒಂದು ವಿಷಯದ ಕುರಿತು ಅವರು ಪ್ರಸಿದ್ಧರಾದವರು. ಇನ್ನು ಪ್ರಶ್ನೆ ನಾಲ್ಕು, ಎ ಮತ್ತು ಬಿ ಪಟ್ಟಿ ಕೊಟ್ಟಿದ್ದಾರೆ, ಸರಿಯಾಗಿ ಗಮನಿಸಿ. ಅದರಲ್ಲಿ G S Ghurye, M N Srinivas, Irawati Karve, A R Desai. ಈ ಕಡೆಯಲ್ಲಿ Hindu society and interpretation, rural India in transition, social change in modern India, caste and race in India ಅಂತ ಹೇಳಿದೆ. ಜಿ ಎಸ್ ಗುರ್ರೆ ಇಲ್ಲಿ ಸರಿಯಾದಂಥ ಆಯ್ಕೆ ನಾಲ್ಕನೇದು ಕಾಸ್ಟ್ ಆ್ಯಂಡ್ ರೇಸ್ ಆಗ್ತದೆ. ಇನ್ನು ಎಮ್ ಎನ್ ಶ್ರೀನಿವಾಸ್ ಅನ್ನುವಂಥದ್ದು social changes in modern India ಆಗ್ತದೆ. ಐರಾವತಿ ಕರ್ವೆ ಅನ್ನುವಂಥದ್ದು ಹಿಂದೂ ಸೊಸೈಟಿ ಆ್ಯಂಡ್ ಇಂಟರ್ಪ್ರಿಟೇಷನ್ ಆಗ್ತದೆ. ಎ ಆರ್ ದೇಸಾಯಿ ಅನ್ನುವಂಥದ್ದು ರೂರಲ್ ಇಂಡಿಯಾ ಟ್ರಾನ್ಸಿಷನ್ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗ್ತದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗ್ತದೆ.
ಇನ್ನು ಪ್ರಶ್ನೆ ಆರು, ಇದರಲ್ಲಿಯೂ ಕೂಡ ಎ ಮತ್ತು ಬಿ ಪಟ್ಟಿ ಆಗ್ತದೆ. ಇಲ್ಲಿ ರಾಜಾರಾಮ್ ಮೋಹನ್ ರಾಯ್ ಒಂದು ಕಡೆ ಕೊಟ್ಟಿದ್ದಾರೆ, ಈಶ್ವರಚಂದ್ರ ವಿದ್ಯಾಸಾಗರ್, ಸಾವಿತ್ರಿಬಾಯಿ ಫುಲೆ, ದಯಾನಂದ ಸರಸ್ವತಿ ಅಂತ ಕೊಟ್ಟಿದ್ದಾರೆ. ಈ ಕಡೆಯಲ್ಲಿ ಬಾಲಕಿಯರ ಶಾಲೆಯನ್ನು ಸ್ಥಾಪಿಸಿದವರು, ವಿಧವಾ ಪುನರ್ವಿವಾಹ, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು, ಸತಿ ಪದ್ಧತಿಯ ನಿರ್ಮೂಲನೆ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಆಯ್ಕೆ ಎರಡಾಗ್ತದೆ. ರಾಜಾರಾಮ್ ಮೋಹನ್ ರಾಯರು ಉತ್ತರ ಸತಿ ಪದ್ಧತಿಯ ನಿರ್ಮೂಲನೆ. ಇನ್ನು ಎರಡನೆಯದು ಈಶ್ವರಚಂದ್ರ ವಿದ್ಯಾಸಾಗರ್ ಅನ್ನುವಂಥದ್ದು ವಿಧವಾ ಪುನರ್ವಿವಾಹ, ಸಾವಿತ್ರಿಬಾಯಿ ಫುಲೆ ಅನ್ನುವಂಥದ್ದು ಬಾಲಕಿಯರ ಮೊದಲ ಶಾಲೆಯನ್ನು ಸ್ಥಾಪಿಸಿದವರು, ದಯಾನಂದ ಸರಸ್ವತಿ ಅನ್ನುವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದವರು. ಸರಿಯಾದಂಥ ಆಯ್ಕೆ ಎರಡಾಗ್ತದೆ. ಇನ್ನು ಏಳನೆಯ ಪ್ರಶ್ನೆ, ಉಪನಿಷತ್ತುಗಳನ್ನು ಬೆಳಗಿನ ಸೂರ್ಯಪ್ರಭೆಗೆ ಪರ್ವತಗಳ ಮೇಲಣ ಶುದ್ಧ ಮಾರುತಕ್ಕೆ ಹೋಲಿಸಿದವರು ಯಾರು ಅಂತ ಕೇಳಿದರೆ ಮ್ಯಾಕ್ಸ್ ಮುಲ್ಲರ್ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ. ಇದು ಯಾರ ಹೇಳಿಕೆ ಅಂತ ಕೇಳಿದರೆ ಇದು ಮ್ಯಾಕ್ಸ್ ಮುಲ್ಲರ್ ಅವರ ಹೇಳಿಕೆ ಆಗ್ತದೆ. ಇನ್ನು ಅವಿಭಕ್ತ ಕುಟುಂಬ, ಜಾತಿ ಮತ್ತು ಗ್ರಾಮ ಸಮುದಾಯಗಳು ಭಾರತ ಗ್ರಾಮೀಣ ಸಮಾಜದ ಮೂರು ಆಧಾರ ಸ್ತಂಭಗಳಾಗಿವೆ. ಇದು ಯಾರ ಹೇಳಿಕೆ ಅಂತ ಕೇಳಿದರೆ ಡಾಕ್ಟರ್ ಐರಾವತಿ ಕರ್ವೆಯವರ ಹೇಳಿಕೆ ಆಗ್ತದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಪುರುಷಾರ್ಥಗಳು, ಆಶ್ರಮಗಳು, ವರ್ಣಗಳು, ವೇದಗಳು, ವಿಶ್ರಾಂತಿಯ ತಾಣ, ಜೀವನ ಉದ್ದೇಶಗಳು, ಬುದ್ಧಿವಂತಿಕೆ, ಜ್ಞಾನ, ಬಣ್ಣ, ಹತ್ತಿರ ಕುಳಿತುಕೊಳ್ಳುವುದು ಅನ್ನುವಂಥದ್ದು. ಇದನ್ನು ಹೊಂದಿಸಿ ಬರೆಯುವುದನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಆಯ್ಕೆ ನೋಡಿ. ಪುರುಷಾರ್ಥಗಳು ಅಂತ ಹೇಳಿದರೆ ಜೀವನದ ಉದ್ದೇಶಗಳಾಗ್ತದೆ. ಆಶ್ರಮಗಳು ಅಂತ ಹೇಳಿದರೆ ವಿಶ್ರಾಂತಿಯ ತಾಣ, ವರ್ಣಗಳು ಅಂತ ಹೇಳಿದರೆ ಬಣ್ಣ, ವೇದಗಳು ಅಂತ ಹೇಳಿದರೆ ಬುದ್ಧಿವಂತಿಕೆ ಅಥವಾ ಜ್ಞಾನ ಆಗ್ತದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅನ್ನುವಂಥದ್ದು ಒಂದಾಗ್ತದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಒಂದಾಗ್ತದೆ. ಇನ್ನು ಇನ್ನು ಕ್ರಾಂತಿ ಹನ್ನೊಂದನೇ ಪ್ರಶ್ನೆ, ಕ್ರಾಂತಿಕಾರರಾದ ಅಶ್ವ ಕುಲಾ ಕುಲಾಹ ಖಾನ್, ರಾಮ್ ಪ್ರಸಾದ್ ಬಿಸ್ವಾಲ್, ರೋಷನ್ ಸಿಂಗ್ ಮತ್ತು ಮತ್ತು ರಾಜೇಂದ್ರ ಲಾಹಿರಿ ಇವರನ್ನು ಯಾವ ಕಾರಣಕ್ಕಾಗಿ ಗಲ್ಲಿಗೇರಿಸಲಾಯಿತು ಅಂತ ಕೇಳಿದರೆ ಉತ್ತರ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೈದರ ಆಗಸ್ಟ್ ಒಂಬತ್ತರಂದು ಕಾಕೋರಿ ರೈಲಿನಲ್ಲಿ ಹಣವನ್ನು ಲೂಟಿ ಮಾಡಿದ ಕಾರಣಕ್ಕಾಗಿ ಅವರನ್ನು ಗಲ್ಲಿಗೇರಿಸಲಾಯಿತು. ಇನ್ನು ಕುರಾಯಿ ಖಿದ್ಮತ್ಗರನ್ನು ಯಾರು ಸ್ಥಾಪಿಸಿದರು? ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು ಸ್ಥಾಪಿಸಿದರು. ಇನ್ನು ಹದಿನಾಲ್ಕನೆಯ ಪ್ರಶ್ನೆ, ರಾಜಕೀಯ ಕುರಿತ ಪ್ರಾಚೀನ ಪುಸ್ತಕವನ್ನು ಯಾರು ಬರೆದಿದ್ದಾರೆ ಅಂತ ಕೇಳಿ, ನೀತಿಸಾರ ಅನ್ನೋನು ಬರೆದವರು ಯಾರು ಅಂತ ಕೇಳಿದರೆ ಅದರ ಉತ್ತರ ಕಮಾಂಡಕ ಅವರು ಬರೆದಿರುವಂಥದ್ದು ಸರಿಯಾದಂಥ ಆಯ್ಕೆಯಾಗಿರ್ತದೆ. ಇನ್ನು ಹದಿನೈದನೆಯ ಪ್ರಶ್ನೆ, ಸಾರಿ ಹದಿನಾಲ್ಕನೆಯ ಪ್ರಶ್ನೆ, ಸಾಂಬ ಸಾಮ್ರಾಟನೆಂಬ ಚಕ್ರಾಧಿಪತ್ಯದ ಬಿರುದನ್ನು ಹೊಂದಿದ ವಾಕಾಟಕದ ಏಕೈಕ ರಾಜನಾಗಿದ್ದವನು ಯಾರಂತ ಹೇಳಿದರೆ ಪ್ರವರಸೇನ ಒಂದು ಸರಿಯಾದಂಥ ಆಯ್ಕೆ. ಇನ್ನು ಹದಿನೈದನೇ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ಕಾಲಘಟ್ಟದಲ್ಲಿ ಈ ಕೆಳಕಂಡ ಯಾವ ಶಿಲಾಶಾಸನಗಳಲ್ಲಿ ಗ್ರಾಮ ಗ್ರಾಮ ನಿಕಾಯ ಸ್ಥಾನವನ್ನು ಹೊಂದಿರಬಹುದಾದ ಪಂಚಮಂಡಳಿಯ ಕುರಿತು ಉಲ್ಲೇಖಿಸಲಾಗಿದೆ ಅಂತ ಇದೆ. ಇದು ಸಾಂಚಿ ಶಾಸನದಲ್ಲಿ ಆ ಒಂದು ಉಲ್ಲೇಖವನ್ನು ಮಾಡಿದ್ದಾರೆ ಅಂತ ನಾವು ತಿಳಿದುಕೊಳ್ಳಬಹುದು. ಇನ್ನು ಈ ಕೆಳಕಂಡವುಗಳಲ್ಲಿ ಯಾವುದು ಭಾರತದಲ್ಲಿ ಮೊದಲು ಇಟ್ಟಿಗೆಯಿಂದ ಕಟ್ಟಿದ ದೇವಾಲಯವಾಗಿದೆ ಅಂತ ಕೇಳಿದರೆ ಅದು ಬಿತರ್ಗಾಂವ್ ದೇವಾಲಯ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಹದಿನೇಳನೆಯ ಪ್ರಶ್ನೆ, ಸಾವಿರದ ಐನೂರ ಎಂಬತ್ತರಲ್ಲಿ ಅಕ್ಬರನು ತನ್ನ ಸಾಮ್ರಾಜ್ಯವನ್ನು ಎಷ್ಟು ಪ್ರಾಂತ್ಯಗಳಾಗಿ ವಿಭಜಿಸಿದನು ಅಂತ ಕೇಳಿದ್ದಾರೆ. ಇಲ್ಲಿ ಹನ್ನೆರಡು ಪ್ರಾಂತ್ಯಗಳನ್ನಾಗಿ ಅಕ್ಬರ್ ತನ್ನ ಆಡಳಿತದಲ್ಲಿ ವಿಂಗಡಿಸಿದ್ದಾನೆ ಅಂತ ನಾವು ತಿಳ್ಕೊಳ್ಬೋದು. ಇನ್ನು ಇಪ್ಪತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬನಾರಸ್ ಅಧಿವೇಶನದ ಸ್ವದೇಶಿ ಕರೆಯನ್ನು ನಡೆಸಿದ್ದು ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು ಅಂತ ಕೇಳಿದರೆ ಗೋಪಾಲಕೃಷ್ಣ ಗೋಖಲೆ, ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಅಂತ ಇವರನ್ನು ಕರೀತಾರೆ. ಅವರು ಒಪ್ಪಿಕೊಂಡಿದ್ದವರು ಜಿ ಕೆ ಗೋಖಲೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಗಾಂಧೀಜಿಯವರನ್ನ ಗಾಂಧೀಜಿಯವರನ್ನು ಪತ್ರ ಮುಖೇನ ಕರೆದವರು ಕೂಡ ಇವರು ಅನ್ನುವಂಥ ಇತಿಹಾಸದ ಒಂದು ಉಲ್ಲೇಖ ಇದೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬೋದು. ಇನ್ನು ಬಾ ಹದಿನೆಂಟನೇ ಪ್ರಶ್ನೆ ನೋಡಿ, ಭಾರತೀಯ ದಂಡ ಸಂಹಿತೆಯ ಕರಡು ಪ್ರತಿಯನ್ನು ಯಾರು ಸಿದ್ಧಪಡಿಸಿದರು ಅಂತ ಕೇಳಿದರೆ ಲಾರ್ಡ್ ಮೆಕಾಲೆ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಯು ಎಸ್ ಎಯ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಗದಾರ್ ಪಕ್ಷವನ್ನು ಯಾರು ಸ್ಥಾಪಿಸಿದರು ಅಂತ ಇದೆ, ಲಾಲ್ ಹರದಯಾಳ್ ಅಂತ ಇದೆ, ಅದು ಸರಿಯಾದಂಥ ಆಯ್ಕೆ. ಇನ್ನು ಹತ್ತೊಂಬತ್ತನೇ ನೋಡಿ, ಇಲ್ಲಿ ಗ್ರಾಮ ಸಮಿತಿಗಳು ಈ ಕೆಳಕಂಡ ಯಾರ ಆಳ್ವಿಕೆಯಲ್ಲಿ ಯಾ ರಾಜ ಪರಂಪರೆಯ ಪ್ರಮುಖ ಲಕ್ಷಣವಾಗಿದ್ದವು? ಇದು ಚೋಳರ ಒಂದು ರಾಜ ಪರಂಪರೆಯ ಪ್ರಮುಖ ಲಕ್ಷಣವಾಗಿದ್ದವು. ಇನ್ನು ಬೆಂಗಳೂರು ಹೆಸರಿನ ಪ್ರಥಮ ಉಲ್ಲೇಖ ಇರುವ ಈ ಶಾಸನ ಯಾವುದು ಅಂತ ಕೇಳಿದ್ದಾರೆ.
ಇದು ನಾಗೇಶ್ವರನ ಬೇಗೂರು ಶಾಸನ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ ಆಗ್ತದೆ. ಇದಕ್ಕೆ ಗ್ರೇಸ್ ಮಾರ್ಕ್ ಕೊಡ್ತದೆ. ಇಲ್ಲಿ ಆಪ್ಷನ್ಸ್ಗಳಿಲ್ಲದೆ ಇರುವುದರಿಂದ ಇದಕ್ಕೆ ಗ್ರೇಸ್ ಮಾರ್ಕನ್ನು ಕೊಡ್ತಾರೆ ಈ ಒಂದು ಪ್ರಶ್ನೆಗೆ. ಇನ್ನು ಇಪ್ಪತ್ತ ಮೂರನೆಯ ಪ್ರಶ್ನೆ ನೋಡಿ. ಇಪ್ಪತ್ತ ಮೂರನೆಯ ಪ್ರಶ್ನೆ, ಈ ಕೆಳಕಂಡ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುತ್ತದೆ? ಇದರಲ್ಲಿ ಪ್ರಜಾಸತ್ತಾತ್ಮ, ಇಲ್ಲಿ ಜಾತ್ಯತೀತ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ ಆಗ್ತದೆ. ನಾಲ್ಕನೆಯ ಆಯ್ಕೆ ಜಾತ್ಯತೀತ, ರಾಷ್ಟ್ರವು ಯಾವುದೇ ಧರ್ಮದ ಕುರಿತು ತಟಸ್ಥವಾಗಿರುತ್ತದೆ, ಇದು ಸರಿಯಾದಂಥ ಆಯ್ಕೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಭೂಮಿಯ ಅಯಸ್ಕಾಂತೀಯ ಕ್ಷೇತ್ರವು ಯಾವಾಗಲೂ ಕ್ಷಿತಿಜೀಯ ಫಲಿತಾಂಶವನ್ನು ಘಟಕಾಂಶವನ್ನು ಹೊಂದಿರು ಹೊಂದಿರುತ್ತದೆ ಡ್ಯಾಶ್ ಹೊರತುಪಡಿಸಿ, ಅಯಸ್ಕಾಂತೀಯ ಧ್ರುವವನ್ನು ಹೊರತುಪಡಿಸಿ ಇರುತ್ತದೆ. ಇದು ಸರಿಯಾದಂಥ ಆಯ್ಕೆ. ಇನ್ನು ಇಪ್ಪತ್ತಾರನೆಯ ಪ್ರಶ್ನೆ ನೋಡಿ. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಮಂತ್ರಿಗಳನ್ನು ಈ ಕೆಳಕಂಡ ಯಾವುದರಿಂದ ಆಯ್ಕೆ ಮಾಡಿಕೊಳ್ಳಬಹುದು? ಲೋಕಸಭೆ, ರಾಜ್ಯಸಭೆ, ಶಾಸಕಾಂಗದ ಹೊರಗೆ. ಇದರಲ್ಲಿ ಎಲ್ಲವೂ ಕೂಡ ಬರ್ತದೆ. ಹಾಗಾಗಿ ಉತ್ತರ ನಾಲ್ಕನೇದಾಗ್ತದೆ, ಎ ಬಿ ಸಿ ಆಗ್ತದೆ. ಇನ್ನು ಇಪ್ಪತ್ತಾರನೆಯ ಪ್ರಶ್ನೆ ನೋಡಿ, ಈ ಕೆಳಕಂಡ ಪ್ರತಿಪಾದನೆಗಳಲ್ಲಿ ಯಾವ ಒಂದು ಪ್ರತಿಪಾದನೆಯು ಸಂವಿಧಾನದ ಸಂವಿಧಾನದ ಮುನ್ನೂರ ಐವತ್ತಾರನೆಯ ಅನುಚ್ಛೇದದ ಅಡಿಯಲ್ಲಿನ ಭಾರತ ರಾಷ್ಟ್ರಪತಿಯ ಅಧಿಕಾರದ ಸರಿಯಾದ ವಿವರಣೆಯಾಗಿದೆ ಅಂತ ಕೇಳಿದ್ದಾರೆ. ಇದರ ಸರಿಯಾದಂಥ ಆಯ್ಕೆ ವಿಧಾನಸಭೆಯ ವಿಶ್ವಾಸಮತ ವಿಶ್ವಾಸಮತದ ಆದೇಶವಿದ್ದರೂ ಮುಖ್ಯಮಂತ್ರಿಯು ಸಂವಿಧಾನಕ್ಕೆ ಅನುಗುಣವಾಗಿ ಸರ್ಕಾರವನ್ನು ನಡೆಸಲು ಸಾಧ್ಯವಾಗದಿದ್ದರೆ ರಾಷ್ಟ್ರಪತಿಯು ತುರ್ತು ಪರಿಸ್ಥಿತಿಯನ್ನು ಘೋಷಿಸುತ್ತಾರೆ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ ಆಗ್ತದೆ. ಒಟ್ಟು ಇಪ್ಪತ್ತಾರು ಪ್ರಶ್ನೆಗಳಿಗೆ ನಾವು ಸರಿಯಾದಂಥ ಸಂಭವನೀಯ ಉತ್ತರಗಳನ್ನು ನಾವು ಇದುವರೆಗೆ ತಿಳ್ಕೊಂಡಿದ್ದೇವೆ. ಇದು ಪಾರ್ಟ್ ಒನ್ನಲ್ಲಿ ನಾವು ಬಿಡುಗಡೆ ಮಾಡಿರುವಂಥ ಸಂಭವನೀಯ ಉತ್ತರ ಪತ್ರಿಕೆ. ಇವತ್ತು ನಡೆದಿರುವಂಥ ಪರೀಕ್ಷೆ ಅಂದರೆ ಪಿ ಡಿ ಒ ಇದರ ಪರೀಕ್ಷೆ, ಲೋಕಸೇವಾ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗದವರು ನಡೆಸಿರುವಂಥ ಕೆ ಪಿ ಎಸ್ ಸಿ ಅವರು ನಡೆಸಿರುವಂಥ ಈ ಒಂದು ಪರೀಕ್ಷೆ ಪಿ ಡಿ ಒ ಅಭಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನ್ನುವಂಥದ್ದು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಒಂದು ಹುದ್ದೆಗೆ ನಡೆದಿರುವಂಥ ಪ್ರಶ್ನೆ ಪತ್ರಿಕೆ. ಇದರ ಜನರಲ್ ನಾಲೆಜಿನ ಪ್ರಶ್ನೆಯನ್ನು ನಾವು ಈಗಾಗಲೇ ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ part two, part three, part four ಮತ್ತು ಬೇರೆ ಬೇರೆ ಅಂದರೆ ಸಾಮಾನ್ಯ ಜ್ಞಾನದಲ್ಲಿ ಬಂದಿರುವಂಥ ಪ್ರಶ್ನೆ ಜೊತೆಗೆ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟದ್ದು ಕನ್ನಡ ಮತ್ತು ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಇದು ಕೂಡ ನಾವು ಮುಂದಿನ ದಿನಗಳಲ್ಲಿ ಅಂದರೆ ನಾಳೆ ಇದನ್ನು ಬಿಡುಗಡೆ ಮಾಡ್ತೇವೆ. ಅಲ್ಲಿಯವರೆಗೆ ಯಾರೆಲ್ಲ ನೋಡ್ತಾ ಇದ್ದೀರಿ ದಯವಿಟ್ಟು ಲೈಕ್ಸ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ಶುಭವಾಗಲಿ.